ಎಲ್ರಿಗೂ ನಮಸ್ಕಾರ, welcome back. ಇವತ್ತಿನ ವಿಡಿಯೋದಲ್ಲಿ ಮುರುಡೇಶ್ವರ ದೇವಸ್ಥಾನದ ಇತಿಹಾಸ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇಲ್ಲಿ ನೀವು ನೋಡ್ಬೋದು, ರಾವಣ ಒಬ್ಬ ಬ್ರಾಹ್ಮಣ ಹುಡುಗ ಮತ್ತು ರಾವಣ ಕೈಯಲ್ಲಿ ಶಿವಲಿಂಗವಿದೆ. ಇದಕ್ಕೆ ಒಂದು ಸ್ಟೋರಿ ಇದೆ, ಬನ್ನಿ ತಿಳ್ಕೊಳ್ಳೋಣ. ರಾವಣನ ತಾಯಿ ಕೈಕೇಶಿ ಶಿವನ ಮಹಾಭಕ್ತೆ. ಅವಳು ಮರಳಿನಿಂದ ಶಿವಲಿಂಗನನ್ನು ಮಾಡಿ ಪೂಜೆ ಮಾಡುತ್ತಿದ್ದಾಳೆ. ಆದರೆ ಪ್ರತಿ ಸರಿ ಅಲೆ ಬಂದಾಗ ಆ ಲಿಂಗವು ಅಲೆಯಲ್ಲಿ ಹೋಗುತ್ತಿತ್ತು. ಇದನ್ನು ನೋಡಿದ ರಾವಣ ತಾನು ಶಿವನ ಆತ್ಮಲಿಂಗವನ್ನು ತಂದುಕೊಡುತ್ತೇನಾಗಿ ಪ್ರಮಾಣ ಮಾಡುತ್ತಾನೆ. ರಾವಣ ತನ್ನ ತಾಯಿಗೆ ಕೊಟ್ಟ ಮಾತನ್ನು ಪೂರೈಸಲು ತಪಸ್ಸಿಗೆ ಕೂರುತ್ತಾನೆ. ಆದರೆ ತಿಂಗಳೇ ಕಳೆದರೂ ಶಿವ ಒಲಿಯೋಲ್ಲ. ಈ ವಿಷಯವನ್ನು ನಾರದರು ವಿಷ್ಣುವಿನ ಬಳಿ ಹೇಳಿ ಕುತಂತ್ರ ಮಾಡುತ್ತಾರೆ. ತಿಂಗಳ ಕಾಲ ತಪಸ್ಸು ಮಾಡಿದರೂ ಶಿವ ಒಲಿಯಲಿಲ್ಲ ಎಂಬ ಕೋಪಕ್ಕೆ ರಾವಣನು ಕೈಲಾಸವನ್ನು ಎತ್ತುತ್ತಾನೆ. ರಾವಣನ ಆಕ್ರೋಶವನ್ನು ನೋಡಿ ಮಹಾದೇವನು ಪ್ರತ್ಯಕ್ಷವಾಗುತ್ತಾರೆ ಮತ್ತು ತನಗೆ ಏನು ಬೇಕು ಎಂದು ಕೇಳುತ್ತಾರೆ. ಅದಕ್ಕೆ ರಾವಣ ಶಿವನ ಹೆಂಡತಿಯಾದ ಪಾರ್ವತಿ ದೇವಿಯನ್ನು ವರವಾಗಿ ಕೇಳುತ್ತಾನೆ. ಈ ವರವನ್ನು ಶಿವನು ಕೊಟ್ಟು ರಾವಣನು ಪಾರ್ವತಿ ದೇವಿಯನ್ನು ಕರೆದುಕೊಂಡು ಹೋಗಬೇಕಾದರೆ ನಾರದರು ಪ್ರತ್ಯಕ್ಷವಾಗಿ ನಿನಗೆ ಮೋಸವಾಗಿದೆ, ನಿನ್ನ ಜೊತೆ ಬರುತ್ತಿರೋದು ಮಹಾಕಾಳಿ ದೇವಿ, ಪಾರ್ವತಿ ದೇವಿ ಅಲ್ಲ ಎಂದು ಹೇಳುತ್ತಾರೆ. ಕಾಳಿದೇವಿಯನ್ನು ಕಾಡಿನಲ್ಲೇ ಬಿಟ್ಟು ಮಂದೋದರಿಯನ್ನು ರಾವಣನು ಮದುವೆಯಾಗಿ ಕರೆದುಕೊಂಡು ಬರುತ್ತಾರೆ. ಲಂಕೆಯಲ್ಲಿ ತನ್ನ ತಾಯಿ ಶಿವನ ಲಿಂಗವನ್ನು ತರಲಿಲ್ಲವೇ ಎಂದು ಪ್ರಶ್ನಿಸಿದಾಗ ತನಗೆ ಮೋಸವಾಗಿದ್ದು ಅರಿವಾಗಿ ರಾವಣನು ಮತ್ತೆ ತಪಸ್ಸು ಮಾಡುತ್ತಾನೆ. ಈ ಬಾರಿ ಸಹ ಶಿವನು ರಾವಣನ ಭಕ್ತಿಗೆ ಒಲಿಯುವುದಿಲ್ಲ. ಅದಕ್ಕೆ ಕೋಪಗೊಂಡ ರಾವಣನು ತನ್ನ ಬಳಿ ಇರುವ ಹತ್ತು ತಲೆಯಲ್ಲಿ ಒಂದೊಂದಾಗಿ ಕತ್ತರಿಸಲು ಆರಂಭಿಸುತ್ತಾನೆ. ಇದನ್ನು ನೋಡಲಾಗದ ಶಿವ ರಾವಣ ಬಳಿ ಪ್ರತ್ಯಕ್ಷವಾಗಿ ತನಗೆ ಏನು ಬೇಕು ಎಂದು ಕೇಳಿದಾಗ ರಾವಣನು ಶಿವನ ಆತ್ಮಲಿಂಗವನ್ನೇ ಕೇಳುತ್ತಾನೆ. ರಾವಣ ಭಕ್ತಿಗೆ ಒಲಿದ ಮಹಾದೇವನು ಆತ್ಮಲಿಂಗವನ್ನು ಕೊಟ್ಟು ಒಂದು ಷರತ್ತು ನೀಡುತ್ತಾನೆ. ಆತ್ಮಲಿಂಗವನ್ನು ನೆಲಕ್ಕೆ ತಾಗಿಸಿದರೆ ಆ ಜಾಗದಲ್ಲೇ ತಾನು ನೆಲೆಸುತ್ತಾನೆ ಎಂದು ಹೇಳುತ್ತಾನೆ. ಅಲ್ಲಿ ನಡೆದ ಘಟನೆಯನ್ನು ನಾರದರು ಗಣೇಶನ ಬಳಿ ಹೇಳುತ್ತಾರೆ. ಸಂಜೆ ಆದ ಕಾರಣ ರಾವಣನು ಸಂಧ್ಯಾ ವಂದನೆ ಮಾಡಬೇಕೆಂದು ಬ್ರಾಹ್ಮಣ ರೂಪದಲ್ಲಿ ಇದ್ದ ಗಣೇಶನ ಬಳಿ ಆತ್ಮಲಿಂಗವನ್ನು ನೀಡಿ ತಾನು ಸಂಧ್ಯಾ ವಂದನೆ ಮುಗಿಸಿ ಬರುವವರೆಗೂ ಜೋಪಾನವಾಗಿ ನೋಡಿಕೊಳ್ಳಲು ಹೇಳುತ್ತಾನೆ. ಗಣೇಶನು ಚಾಣಾಕ್ಷತನದಿಂದ ನಾನು ನಿನ್ನನ್ನು ಮೂರು ಬಾರಿ ಕರೆಯುತ್ತೇನೆ, ಮೂರು ಬಾರಿ ಕರೆದರೂ ನೀನು ತಿರುಗಿ ಬರಲಿಲ್ಲವೆಂದರೆ ಲಿಂಗವನ್ನು ಇಲ್ಲೇ ಇಟ್ಟು ಹೋಗುತ್ತೇನೆ ಎಂದು ಹೇಳುತ್ತಾನೆ. ಈ ಷರತ್ತಿಗೆ ರಾವಣನು ಒಪ್ಪುತ್ತಾನೆ. ಬುದ್ಧಿವಂತಿಕೆಯಿಂದ ಗಣೇಶನು ಎರಡು ಬಾರಿ ತನ್ನ ಹೆಸರನ್ನು ಮೆಲ್ಲನೆ ಕೂಗಿ ಮೂರನೇ ಬಾರಿ ಜೋರಾಗಿ ಕೂಗಿ ಆತ್ಮಲಿಂಗವನ್ನು ಅಲ್ಲೇ ಇಕ್ಕುತ್ತಾನೆ.
ಇದಕ್ಕೆ ಕೋಪಗೊಂಡ ರಾವಣ ಗಣೇಶನ ತಲೆಯ ಮೇಲೆ ಜೋರಾಗಿ ಹೊಡೆಯುತ್ತಾನೆ ಮತ್ತು ತನಗೆ ಮೋಸವಾಗಿದೆ ಎಂದು ತಿಳಿಯುತ್ತಾನೆ. ನಡೆದ ಘಟನೆಯನ್ನು ನೋಡಿ ಸಿಕ್ಕಾಪಟ್ಟೆ ಕೋಪಗೊಂಡ ಲಂಕಾಧೀಶ ರಾವಣನು ತನ್ನ ಪೂರ್ತಿ ಬಲವನ್ನು ನೀಡಿ ನೆಲಕ್ಕೆ ತಾಗಿರುವ ಆತ್ಮಲಿಂಗವನ್ನು ತೆಗೆಯುವ ಪ್ರಯತ್ನ ಮಾಡುತ್ತಾನೆ. ಆ ಪ್ರಯತ್ನದಲ್ಲಿ ಆತ್ಮಲಿಂಗವು ತೆಗೆಯಬೇಕಾದರೆ ಚೂರಾಗಿ ನಾಲ್ಕು ಭಾಗಗಳಾಗಿ ಬೀಳುತ್ತದೆ. ಆ ನಾಲ್ಕು ಸ್ಥಳಗಳೇ ಸಜ್ಜೇಶ್ವರ, ಧಾರೇಶ್ವರ, ಗುಣವಂತೇಶ್ವರ ಹಾಗೂ ಮುರುಡೇಶ್ವರ. ಹಾಗೂ ಗಣೇಶ ಮತ್ತು ಮೂಲ ಆತ್ಮಲಿಂಗ ಇರುವ ಸ್ಥಳವೇ ಗೋಕರ್ಣ. ಸೊ ಇದಾಗಿತ್ತು ಫ್ರೆಂಡ್ಸ್ ಆತ್ಮಲಿಂಗದ ಕತೆ. Until next video, stay tuned. Thanks for watching.